Hello guys, welcome back to my channel. So ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ ಇವಾಗ. ಸೊ ಕಲರ್ಸ್ ಅವರು ನಮಗೆ ನಿನ್ನೆ ಎಪಿಸೋಡಲ್ಲಿ ಅಂದರೆ ಕಿಚ್ಚ ಸುದೀಪ್ ಅವರು ತ್ರಿವಿಕ್ರಮರು ಮನೆಯಿಂದ ಹೊರಗಡೆ ಬರ್ತಿದ್ದಾರೆ, ಓಟ್ಸ್ಗಳು ಕಡಿಮೆ ಬಿದ್ದಿದೆ ಅವರಿಗೆ, ಜನಗಳು ಅವ್ರನ್ನ ಇಷ್ಟಪಟ್ಟಿಲ್ಲ ಅಂದ್ಬಿಟ್ಟು ಬಿಗ್ ಬಾಸ್ ಮನೆಯಿಂದ ಈಚೆ ಕರೆದಿರ್ತಾರೆ. ಅದೆಲ್ಲರೂ ಕೂಡ ಎಪಿಸೋಡಲ್ಲಿ ನೋಡಿರ್ತಾರೆ. ಬಟ್ ನಾನು ಮೊದಲೇ ವೀಡಿಯೋ ಕೂಡ ಮಾಡಿಬಿಟ್ಟು ಹಾಕಿದ್ದೆ ಅಲ್ಲಿ. ಈ ವಾರ ಬಂದು ನೋ ಎಲಿಮಿನೇಷನ್ ವೀಕ್ ಇರುತ್ತೆ, ಅಂದರೆ ವೋಟಿಂಗ್ ಲೈನ್ಸೇ ಓಪನ್ ಆಗಿಲ್ಲ ಅಂದಮೇಲೆ ಸೊ ಅವ್ರನ್ನ ಯಾವ ಬೇಸಿಸ್ ಮೇಲೆಗಳು ಕೂಡ ಅವ್ರ ಮನೆಯಿಂದ ಈಚೆ ಕರೆಯೋಕ್ಕಾಗಲ್ಲ. ಬಟ್ ಆದರೂ ಕೂಡ ನಿನ್ನೆ ಕರೆದ್ರು. ಬಟ್ ಅವ್ರನ್ನ ಅಂದರೆ ಕಿಚ್ಚ ಸುದೀಪರು ಅಂದರೆ ಇಲ್ಲಿವರು ಕೂಡ ಮತ್ತೆ ಅಂದರೆ ಮತ್ತೆ ಮನೆಯೊಳಗಡೆ ಕರೆದಿಲ್ಲ ಇನ್ನೂ ಅವ್ರನ್ನ. ಸೊ ಮನೆಯೊಳಗಡೆ ಬಂದಿದ್ದಾರೋ ಬಂದಿಲ್ವೋ ಅಥವಾ ಅಂದರೆ ನಿಜವಾಗ್ಲೂ ಎಲಿಮಿನೇಟ್ ಆಗಿ ಈಚೆ ಬಂದಿದ್ದಾರೋ ಅದನ್ನೆಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡ್ತೇನಂತೆ. ಬಟ್ ಅಂದರೆ ಇವತ್ತು ಒಂದು ಡಿಸಿಷನ್ ಹೇಳ್ತೀನಿ, ತ್ರಿವಿಕ್ರಮರು ಬಿಗ್ ಬಾಸ್ ಮನೆಗೆ ಆಲ್ರೆಡಿ ಎಂಟರ್ ಆಗಿದ್ದಾರೆ. ಸೊ ಅದನ್ನ ನಾನು ಬಂದು ವಿತ್ ಪ್ರೂಫ್ ಈ ಒಂದು ವಿಡಿಯೋದಲ್ಲಿ ಹೇಳ್ತೇನಂತೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ ಎಂಡ್ವರೆಗೂ, ಅಂದರೆ ಪೂರ್ತಿ ವಿಡಿಯೋ ನೋಡಿದ್ರೆ ನಾನೇನು ಹೇಳಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ನಿಮ್ಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸೊ ಅಂದರೆ ಆ್ಯಸ್ ಯೂಸ್ಯುವಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಬಟ್ ಅದೇ ಗೈಸ್, ಅದೇ ರೀತಿಯಾಗಿ ಅಂದರೆ ನಿಮ್ಮ ಒಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಈ ಒಂದು ಸೀಸನಲ್ಲಿ ನೀವು ಫಸ್ಟ್ ಡೇಯಿಂದನೂ ಕೂಡ ಆಟ ನೋಡ್ಕೊಂಡು ಬಂದಿದ್ದೀರಾ ಅಂತಂದರೆ ಸೊ ಡೆಫಿನೆಟ್ಲಿ ಯಾರಾದರೂ ಒಬ್ಬರು ನಿಮಗೆ ಫೇವ್ರೆಟ್ ಆಗಿರ್ತಾರೆ, ಅವ್ರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಅದೇ ರೀತಿಯಾಗಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಾನು ಅಂದರೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ನಾನು ಪಿನ್ ಮಾಡಿದ್ದೇನಂತೆ. ಸೊ ಇನ್ನೂ ಕೂಡ ಯಾರು ಗ್ರೂಪಿಗೆ ಜಾಯ್ನ್ ಇಲ್ಲ ಗ್ರೂಪಿಗೆ ಜಾಯ್ನ್ ಹಾಕೊಳ್ಳಿ, ಯಾಕಂದರೆ ಪ್ರತಿಯೊಂದು ಅಪ್ಡೇಟ್ ಕೂಡ ಮೊದಲು ಟೆಲಿಗ್ರಾಮ್ ತ್ರಿವಿಕ್ರಮರ ಮ್ಯಾಟರ್ ಅಂತ ಬಂದರೆ ಗೈಸ್ ಹಂಡ್ರೆಡ್ ಪರ್ಸೆಂಟ್ಲಿ ಅವ್ರು ಬಿಗ್ ಬಾಸ್ ಮನೆಗಳು ಎಂಟರ್ ಆಗಿದ್ದಾರೆ. ಇದಕ್ಕೆ ವಿತ್ ಪ್ರೂಫ್ ಅಂತಂದರೆ ನೀವು ಇಲ್ಲಿ ಫೋಟೋ ನೋಡ್ತಿರ್ಬೋದು. ಸೊ ಇದು ಬಂದು ಅಂದರೆ ಇವು ನಿನ್ನೆ ತೆಗೆದಿರೋ ಫೋಟೋ ಅಲ್ಲ, ಇದು ಅಂದರೆ ಹಳೆ ಫೋಟೋ ಇದು. ಅವ್ರ ಕ ಅಂದರೆ ಅವ್ರ ಕೈಲಿರುವಂಥ ಒಂದು ಕಪ್ಪು ದಾರ ನೋಡ್ತಿರ್ಬೋದು ನೀವು. ಅದಾದಮೇಲೆ ಇವಾಗ ನೋಡ್ತಿದ್ರಲ್ಲ ಈ ಫೋಟೋ ಬಂದು ಅಂದರೆ ಇವತ್ತು ಬಿಟ್ಟಿರೋಂಥ ಪ್ರೊಮೋ, ಇವತ್ತು ಬಿಟ್ಟಿರೋ ಪ್ರೊಮೋ ನೋಡಿರ್ತೀರ ನೀವು. ಅಂದರೆ ಬಿಗ್ ಬಾಸ್ ಮನೆ ಮನೇಲಿರುವಂಥ ಸ್ಪರ್ಧಿಗಳು ಯಾರು ಬಂದು ಎಚ್ಚೆತ್ಕೋಬೇಕು ಅಂತ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಸೊ ಮೇ ಬಿ ಅದು ನಾಮಿನೇಷನ್ ಟಾಸ್ಕ್ ಕೂಡ ಆಗಿದ್ರು ಆಗಿರ್ಬೋದು, ಅದು ಇನ್ನೂ ಕನ್ಫರ್ಮ್ ಗೊತ್ತಿಲ್ಲ. ಅದರಲ್ಲಿ ತುಂಬ ಜನಗಳು ಆ ಒಂದು ಸಾಸ್ ಅಥವಾ ಅಂದ್ರೆ ಅಂದರೆ ಒಂದು ನೀರು ಥರ ಏನಿರುತ್ತಲ್ಲ ಅದೊಂದು ಮುಖಕ್ಕೆ ಕೆರ್ಸ್ಬಿಟ್ಟು ಹೇಳ್ತಾರೆ, ಅಂದರೆ ನೀನು ಬಂದು ಎಚ್ಚೆತ್ಕೋಬೇಕು ಅಂತ. ಗೌತಮಿ ಅವರು ಮಂಜು ಅವ್ರಿಗೆ ಹೇಳ್ತಾರೆ, ಐಶ್ವರ್ಯ ಚೈತ್ರ ಅವರಿಬ್ಬರು ಮಧ್ಯೆ ಒಂದು ದೊಡ್ಡ ಜಗಳನೇ ಆಗುತ್ತೆ ಅಲ್ಲಿ. ಸೊ ಆ ರೀತಿ ಎಲ್ಲ ಆದಾಗ ಮೋಕ್ಷಿತ ಅವರು ನೀವು ನೋಡಿದ್ರೆ ಅಂದರೆ ಮೋಕ್ಷಿತ ಅವರು ಬಂದು ಯಾರೋ ಒಬ್ಬರು ಎರ್ಚಿರ್ತಾರೆ, ಅದು ಯಾರಂದ್ರೆ ಫೇಸ್ ತೋರಿಸಿಲ್ಲ, ಬಟ್ ಅಂದರೆ ಅವ್ರ ಕೈಲಿದ್ದಂಥ ಒಂದು ಕಪ್ಪು ದಾರ ಈ ದಾರ ಇರೋದು. ಸೊ ಡೆಫಿನೆಟ್ಲಿ ಇದು ಬಂದು ತ್ರಿವಿಕ್ರಮರ್ ಕೈಯಲ್ಲಿರೋದು. ಸೊ ಹಂಡ್ರೆಡ್ ಪರ್ಸೆಂಟ್ಲಿ ಅವ್ರು ಬಿಗ್ ಬಾಸ್ ಮೇಲೆ ಎಂಟರ್ ಆಗಿದ್ದಾರೆ. ಮತ್ತು ಅಂದರೆ ನಿನ್ನೆ ಎಪಿಸೋಡಲ್ಲಿ ನೀವು ನೋಡಿದ್ರೆ ಗೈಸ್ ಏನು ಗೊತ್ತಾ, ಅಂದರೆ ಎಷ್ಟಂದರೆ ಅಂದರೆ ಎಷ್ಟಪ್ಪ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಮಾತ್ರ ಅವ್ರು ಬಿಗ್ ಬಾಸ್ ಮನೆಯಿಂದ ಈಚೆ ಬಂದಿರ್ತಾರೆ. ಸೊ ಅದಾದಮೇಲೆ ಕಿಚ್ಚ ಸುದೀಪ್ ಅವರು ಸ್ಟೇಜ್ ಮೇಲೆ ಅಂದರೆ ಸ್ಟೇಜ್ ಮೇಲೆ ಇರುವಾಗಲೇ ಅವ್ರನ್ನ ಮತ್ತೆ ಮನೆ ಒಳಗೆ ಕರೆಸ್ಬಿಟ್ಟು ನೀವು ನೋಡಿದ್ರೆ ಗೌತಮಿ ಅವರು ತುಂಬ ಖುಷಿ ಪಡ್ತಾ ಇದ್ರಲ್ಲಿ, ಮತ್ತು ಮಂಜು ಅವರು ಕೂಡ ಸಿಕ್ಕಾಪಟ್ಟೆ ಖುಷಿಯಾಗಿದ್ದರು. ತ್ರಿವಿಕ್ರಮ ಅವರು ಅಂದರೆ ಏನು ಗೊತ್ತಾ, ಒಬ್ಬ ಸ್ಟ್ರಾಂಗ್ ಕಂಟೆಂಡರ್ ಅವರು ಅಂದರೆ ಈ ಒಂದು ಸೀಸನ್ ವಿನ್ನರ್ ಆಗೋದಕ್ಕೆ. ಸೊ ಅಂತ ಒಬ್ಬ ಸ್ಟ್ರಾಂಗ್ ಕಂಟೆಂಡರ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂತಂದರೆ ಗೌತಮಿ ಅಂತೂ ಸಖತ್ ಖುಷಿಯಾಗಿದ್ದರು ಅಲ್ಲಿ. ಅದಾದಮೇಲೆ ಉಗ್ರಂ ಮಂಜು ಅವರು ಕೂಡ ತುಂಬಾ ತುಂಬ ಖುಷಿಯಾಗಿತ್ತು ಅವ್ರಿಗೆ. ಸೊ ಇನ್ಫ್ಯಾಕ್ಟ್ ಅದೇ ಒಂದು ಪ್ರಶ್ನೆನ ಕೇಳ್ತಾರೆ, ತ್ರಿವಿಕ್ರಮ ಈಚೆ ಹೋಗಿ ಎಷ್ಟು ಜನಗಳಿಗೆ ಖುಷಿ ಆಯಿತು, ತುಂಬ ನಗ್ತಾ ಇದ್ದಾರೆ ಅಂದ್ಬಿಟ್ಟು ಮೇ ಬಿ ಒಂದು ಕ್ಲಿಪ್ ಹಾಕಿ ತೋರಿಸ್ತಾರೆ ಅಂತ ಅನ್ಸುತ್ತೆ ಅಲ್ಲಿ. ಗೌತಮಿ ಉಗ್ರಂ ಮಂಜು ಅವರಾಯಿತು, ಹನುಮಂತು ಕೂಡ ಒಂದು ತಕ್ಕ ಮಟ್ಟಿಗೆ ನಗ್ತಾ ಇದ್ದ, ಅದನ್ನು ಕೂಡ ಮೇ ಬಿ ಕ್ಲಿಪ್ ಹಾಕ್ಬಿಟ್ಟು ತೋರಿಸಿದ್ರು ಅಂತ ಅನ್ಸುತ್ತೆ. ಸೊ ಸ್ವಲ್ಪ ಅಂದರೆ ಸ್ವಲ್ಪ ರಾಂಗ್ ಆಗಿದ್ರು ತ್ರಿ ಯಾರು ಕಿಚ್ಚ ಸುದೀಪ್ ಅವರು. ಬಟ್ ರಜತ್ ಬಟ್ ರಜತ್ ಧನರಾಜ್ ಅವರಲ್ಲಿ ಕೂಡ ಮಾತಾಡುವಂಥ ಟೈಮಲ್ಲಿ ಹೇಳ್ತಾರೆ, ಅವ್ರು ಆ ರೀತಿ ಅಂದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂಥ ಕಂಟೆಸ್ಟೆಂಟ್ ಅಲ್ಲ Trivikram. So definitely maybe secret ರೂಮಲ್ಲಿ ಇರ್ತಾರೆ ಅಂತ ಅನ್ಸುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ಅವರು. ಎಕ್ಸಾಕ್ಟ್ಲಿ ಅದೇ ರೀತಿ ಆಗಿದ್ದಲ್ಲಿ ಜಸ್ಟ್ ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಮಾತ್ರ ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಇದ್ದರು. ಅದಾದಮೇಲೆ ಮತ್ತೆ ಮನೆಯೊಳಗೆ ಎಂಟರ್ ಆಗಿದ್ದಾರೆ. ಸೊ ಅಂದರೆ ನಮಗೇನು ಗೊತ್ತಾ, ನಮಗೆ ಅವ್ರ ಮನೆಯಿಂದ ಹೊರಗಡೆ ಬಂದಿರೋ ಬಂದು ನಿನ್ನೆ ಎಪಿಸೋಡಲ್ಲಿ ತೋರಿಸಿರೋದು ನಮಗೆ, ಅಂದರೆ ಶನಿವಾರದ ಎಪಿಸೋಡಲ್ಲಿ. ಬಟ್ ಇದು ಅಂದರೆ ಯಾವ ಅಂದರೆ ಸಂಡೇ ಎಪಿಸೋಡಲ್ಲಿ ತೋರಿಸಿರೋದು. ಬಟ್ ಅವ್ರ ಮನೆ ಒಳಗಡೆ ಎಂಟರ್ ಆಗೋದು ಬಂದು ಮಂಡೇ ಎಪಿಸೋಡಲ್ಲಿ, ಸೋಮವಾರದ ಎಪಿಸೋಡಲ್ಲಿ. ಸೊ ನಮಗೆ ಬಂದು ಎಷ್ಟೋ ಎಷ್ಟಪ್ಪ ಇಪ್ಪತ್ನಾಲ್ಕು ಗಂಟೆಗಳ ಒಂದು ಗ್ಯಾಪ್ ಇರುತ್ತೆ. ನಮಗೆ ನಮಗೆ ಅನಿಸುತ್ತೆ ಅಂದರೆ ಅವ್ರು ತುಂಬ ಅಂದರೆ ತುಂಬ ಸಮಯ ತುಂಬ ಸಮಯಗಳ ಅವ್ರು ಬಂದು ಬಿಗ್ ಬಾಸ್ ಮನೆ ಹೊರಗಡೆ ಇದ್ರು ಅಂತ ನಮಗೆ ಅನಿಸುತ್ತೆ. ಬಟ್ ಆ ರೀತಿ ಎಲ್ಲ ಏನೂ ಆಗಿಲ್ಲ. ಜಸ್ಟ್ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಮಾತ್ರ ಮನೆ ಹೊರಗಡೆ ಇದ್ದಿದ್ದವರು. ಅದಾದಮೇಲೆ ಮತ್ತೆ ಮನೆ ಒಳಗಡೆ ಎಂಟರ್ ಆಗಿ ಅವರ ಒಂದು ಆಟ ಏನಿತ್ತು ಅದನ್ನ ಸ್ಟಾರ್ಟ್ ಮಾಡ್ಕೋತಾರೆ. ಪ್ಲಸ್ ಅದಾದಮೇಲೆ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವರಿಬ್ಬರು ಮ್ಯಾಟ್ರ್ ಅಂತ ಬಂದಾಗ ನಂಗೆ ತುಂಬ ಇಷ್ಟ ಆಯಿತು ನೆನ್ನೆ. ಅಂದರೆ ತ್ರಿವಿಕ್ರಮ್ ಏನೋ ಒಂದು ಮಾತು ಹೇಳ್ತಾರಲ್ಲ, I am your huge fan ಅಂತ, ಅಂದರೆ ನಾನು ನಿನ್ನ ದೊಡ್ಡ ಅಭಿಮಾನಿ ಅಂತ ಅಂದ್ಬಿಟ್ಟು ಒಂದು ಮಾತು ಹೇಳ್ತಾರೆ. ನಾನು ಫಸ್ಟ್ ಡೇಯಿಂದ ಕೂಡ ನೋಡ್ಕೊಂಡು ಬರ್ತಾ ಇದ್ದೀನಿ. ಅವರಿಬ್ಬರ ಮಧ್ಯೆ ಜಗಳಗಳಿತ್ತು, ಆ ಜಗಳ ಹಂಡ್ರೆಡ್ ಪರ್ಸೆಂಟ್ ಇತ್ತು. ಅಂದರೆ ನೀವು ನೋಡಿದರೆ ಆ ಒಂದು ಸ್ಟೇಟ್ಮೆಂಟ್ಗಳು ಕೂಡ ಬಂದಿರುತ್ತೆ ಅಲ್ಲಿ. ಗೋಮುಖ ವ್ಯಾಘ್ರ ಅಂತ ಒಂದು ಮಾತು ಹೇಳಿರ್ತಾರೆ ಇವರು ಮೋಕ್ಷಿತ್ ಅವರು ತ್ರಿವಿಕ್ರಮ್ಗೆ. ಅದಾದಮೇಲೆ ತ್ರಿವಿಕ್ರಮ್ ಕೂಡ ಅವರು ಎರಡು ತಲೆ ನಾಗರವು ಅಂತ ಹೇಳಿರ್ತಾರೆ. ಆ ಜಗಳ ನೀವು ಕೂಡ ನೋಡಿದ್ರೆ ಎಲ್ಲರೂ ಕೂಡ ತುಂಬ ಇಷ್ಟ ಆಗಿತ್ತು ಆ ಒಂದು ಜಗಳ. ಅಂದರೆ ಸ್ವಲ್ಪ ಕ್ಯೂಟಾಗಿತ್ತು ನೋಡೋಕ್ಕೆ. ಅದೇ ಇದೆ ಅಂದರೆ ಏನು ಗೊತ್ತಾ, ಅಂದರೆ ಅಂದರೆ ಒಂದು ರೀತಿ ಅತಿರೇಕ ಕೂಡ ಹೋಗಿತ್ತು ಅದು. ಬಟ್ ಗೋಮುಖ ವ್ಯಾಘ್ರ ಎರಡು ತಲೆ ನಾಗರವು ಅದೆರಡು ಕೂಡ ನೋಡೋಕೆ ತುಂಬ ಚೆನ್ನಾಗಿತ್ತು, ಎಪಿಸೋಡಲ್ಲಿ ಸಖತ್ತಾಗಿ ಕಾಣಿಸ್ತಿತ್ತು. ಬಟ್ ಅಷ್ಟೆಲ್ಲ ಮಾತುಗಳು ಇದ್ರೂ ಕೂಡ ತ್ರಿವಿಕ್ರಮ್ ಅಂತ ನೀವು ನೋಡಿದಾಗ ಮೋಕ್ಷಿತ ಬಗ್ಗೆ ಏನು ಗೊತ್ತಾ, ಒಂದು ಸಾಫ್ಟ್ ಕಾರ್ನರ್ ಯಾವಾಗಲೂ ಇತ್ತು ಅವ್ರಿಗೆ. ನಾನು ಫಸ್ಟ್ ಡೇಯಿಂದನೂ ಕೂಡ ನೋಡ್ಕೊಂಡು ಬರ್ತಿದ್ದೇನೆ. ಅಂದರೆ ಏನು ಗೊತ್ತಾ, ನಾನು ಅಬ್ಸರ್ವ್ ಮಾಡಿರೋದು ಫಸ್ಟ್ ಡೇಯಿಂದನೂ ಕೂಡ ಅಬ್ಸರ್ವ್ ಮಾಡಿದ್ರೆ ಒಂದು ಸಾಫ್ಟ್ ಕಾರ್ನರ್ ಇತ್ತು ಅಲ್ಲಿ. ಸೊ ನೀವು ಯಾವಾಗಾದ್ರೂ ನೋಡಿ ಭವ್ಯಗೌಡರು ಏನಾದರೂ ಪಾಸಿಟಿವ್ ಆಗಿ ಸೆಲೆಕ್ಟ್ ಮಾಡೋದು ಬಂದರೆ ಅವ್ರು ಬಂದು ತ್ರಿವಿಕ್ರಮ ಸೆಲೆಕ್ಟ್ ಮಾಡ್ತಾಯಿದ್ರು, ತ್ರಿವಿಕ್ರಮ್ ಅಂತ ಬಂದಾಗ ಮೋಕ್ಷಿತನ ಸೆಲೆಕ್ಟ್ ಮಾಡ್ತಾಯಿದ್ರು. ನಾನು ತುಂಬ ಸತಿ ನೋಡಿದ್ದೇನೆ ಇದು. ಭವ್ಯಗೆ ತ್ರಿವಿಕ್ರಮ್ ಕಂಡ್ರೆ ಇಷ್ಟ, ತ್ರಿವಿಕ್ರಮ್ಗೆ ಮೋಕ್ಷಿತ ಕಂಡ್ರೆ ಇಷ್ಟ. ಅಂದರೆ ಏನು ಗೊತ್ತಾ, ಆ ರೀತಿ ಅರ್ಥ ಹೇಳ್ತಾರೆ. ಆಸ್ ಅ ಫ್ರೆಂಡ್ ಆಗಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ನೋಡಿದ್ರೆ ಭವ್ಯಗೆ ತ್ರಿವಿಕ್ರಮ್ ಅಂದರೆ ತುಂಬ ಇಷ್ಟ, ತ್ರಿವಿಕ್ರಮ್ಗೆ ಮೋಕ್ಷಿತ್ ಅಂದರೆ ತುಂಬ ಇಷ್ಟ. ಬಟ್ ಮೋಕ್ಷಿತಗೆ ತ್ರಿವಿಕ್ರಮ್ ಕಂಡ್ರೆ ಸಿಕ್ಕಾಪಟ್ಟೆ ಉರ್ಕೋತಾ ಇದ್ರು. ಅಂದರೆ ನಾನು ನೋಡಿರೋ ಪ್ರಕಾರ. ಮತ್ತು ನೀವು ಅಂದರೆ ಇಷ್ಟ ಅಂತಂದರೆ ನೀವು ಅದೇ girl friend boy friend lover ಆಯಿತು, I love you ಆ ರೀತಿ ಎಲ್ಲ ಏನಲ್ಲ, ಆಸ್ ಅ ಫ್ರೆಂಡ್ ಆಗಿ ಜಸ್ಟ್ ಅಂದರೆ ಬೆ ಅಂದರೆ ಅದೇ ಹೇಳಿದ್ನಲ್ಲ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ನೋಡ್ತಾ ಇದ್ರೆ ಆ ರೀತಿ ಇಷ್ಟ ಇತ್ತು. ಬಟ್ ಅವ್ರು ನಿನ್ನೆ ಹೋಗುವಂಥ ಟೈಮಲ್ಲಿ ಕೂಡ ಒಂದು ಮಾತನ್ನ ಕ್ಲಿಯರಾಗಿ ಮೆನ್ಷನ್ ಮಾಡಿ ಹೇಳ್ತಾರೆ ಅಲ್ಲಿ, ಮೋಕ್ಷಿತಾ I your B ಅಂದರೆ I am your huge fan Mokshitha ಅಂದ್ಬಿಟ್ಟು. ಸೊ ಅದಕ್ಕೆ ಅವರು ಅಂದರೆ ಅವ್ರಿಗೆ ಮೋಕ್ಷಿತ ಅವ್ರ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿತ್ತು, thank you ಅಂತ ಹೇಳಿದ್ದಾಯಿತು. ಸೊ ಅಂದರೆ ಏನು ಗೊತ್ತಾ, ತ್ರಿವಿಕ್ರಮ್ ಇವಾಗ ಬಿಗ್ ಬಾಸ್ ಮನೆಗೆ ವಾಪಸ್ ಬಂದ ಮೇಲೆ ತುಂಬ ಚೆನ್ನಾಗಿರುತ್ತೆ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅಂದರೆ ಅವರಿಬ್ಬರು ಒಂದು ಫ್ರೆಂಡ್ಶಿಪ್ ಕೂಡ ಅಂತ ಅನ್ಸುತ್ತೆ ನನಗೆ. ಸೊ ಅಂದರೆ ಅವ್ರ ಮನೆಯಿಂದ ಹೊರಗಡೆ ಬಂದಿದ್ದು ತ್ರಿವಿಕ್ರಮ್ಗೆ ತುಂಬ ಒಳ್ಳೇದಾಗುತ್ತೆ ಇಲ್ಲಿ. ಯಾಕಂದರೆ ಅವ್ರನ್ನ ತುಂಬ ಹೇಟ್ ಮಾಡ್ತಿದ್ದಾರೆ ಮೋಕ್ಷಿತ ಅವ್ರ ಮನೇಲಿ. ನೀವು ಯಾವುದೋ ಟಾಸ್ಕ್ ಬರಲಿ ಏನಾದರೂ ಬಂದರೂ ಕೂಡ ಅವ್ರಿಗೆ ಅಪೋಸಿಟ್ ನಿಂತು ಮಾತಾಡ್ತಾ ಇದೆ ಅಂತ ಏಕೈಕ ವ್ಯಕ್ತಿ ಅಂದರೆ ಅದು ಮೋಕ್ಷಿತ ಅವರು. ಸೊ ಇನ್ನು ಮುಂದೆ ಅವರಿಬ್ಬರ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಾಗುತ್ತೆ. ಸೊ ಅದರಿಂದ ಅವರಿಬ್ಬರಿಗೆ ಬರ್ತಿರೋಂಥ ಓಟ್ಸ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ ಅಂತ ಅನಿಸುತ್ತೆ. ನೀವು ನೋಡಿದ್ರೆ ಭವ್ಯ ತ್ರಿವಿಕ್ರಮ್ಗಿಂತ ಮೋಕ್ಷಿತ ತ್ರಿವಿಕ್ರಮ್ ಏನಾದರೂ ಫಸ್ಟ್ ಡೇಯಿಂದ ಕೂಡ ಜೊತೆಗೆ ಇದ್ದಿದ್ದರೆ ಅವರ ಫ್ಯಾ ಅಂದರೆ ಅವರಿಬ್ಬರ ಫ್ಯಾನ್ ಫಾಲೋಯಿಂಗ್ ಬೇರೆಯೇ ಇರ್ತಾ ಇತ್ತು ಅದಲ್ಲಿ. ಸೊ ನಿಜವಾಗ್ಲೂ ಭವ್ಯಗೌಡರಿಗೆ ಅಷ್ಟೊಂದು ಫ್ಯಾನ್ಸ್ಗಳು ಇದ್ದಿಲ್ಲ, ಅಷ್ಟೊಂದು ಓಟ್ಸ್ಗಳು ಕೂಡ ಬರ್ತಾ ಇದ್ದಿಲ್ಲ ಅಲ್ಲಿ. ಬಟ್ ಅವ್ರು ಯಾವಾಗ ತ್ರಿವಿಕ್ರಮ್ ಜೊತೆ ಜಾಸ್ತಿ ಕ್ಲೋಸ್ ಆಗ್ತಾರೋ, ಅಂದ್ರೆ ಅದೇ ಅವ್ರು ಕ್ಲೋಸ್ ಆದಮೇಲೆ ಭವ್ಯಕ್ಕೆ ಬರ್ತಾ ಇಂಥ ಓಟ್ಸ್ಗಳ ಸಂಖ್ಯೆ ಕೂಡ ಸಿಕ್ಕಾಪಟ್ಟೆ ಮೇಲೆ ಇರ್ತು. ಅದೇ ಇವಾಗ ಮೋಕ್ಷಿತಾಗ ಆಲ್ರೆಡಿ ಜಾಸ್ತಿ ಬರ್ತಾ ಇದೆ, ತ್ರಿವಿಕ್ರಮ್ ಕೂಡ ಆಲ್ರೆಡಿ ಅಂದರೆ ಇಬ್ ಇಬ್ಬರು ಕೂಡ ಆಲ್ರೆಡಿ ಜಾಸ್ತಿ ಇದೆ. ಸೊ ಅವರಿಬ್ಬರು ಏನಾದರೂ ಜೊತೆಗೆ ಆದರೆ ಇವಾಗ ನಿಜವಾಗ್ಲೂ ಗುರು ಹಂಡ್ರೆಡ್ ಪರ್ಸೆಂಟಾಗಿ ಟಾಪ್ ಟು ಅಥವಾ ಟಾಪ್ ತ್ರೀಲಿ ಇದ್ದೇ ಇರ್ತಾರೆ ಅವರು. ಸೊ ನಿಮ್ಮ ಪ್ರಕಾರ ಟಾಪ್ ಟು ಅಥವಾ top three top three comment ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ಟಾಪ್ ತ್ರೀ ಹಂಡ್ರೆಡ್ ಪರ್ಸೆಂಟಾಗಿ ಹನುಮಂತ, ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವರು. ಸೊ ಅಂದರೆ ಟಾಪ್ ಫೋರಲ್ಲಿ ಅಂದರೆ ಎಷ್ಟಪ್ಪ ಇವಾಗ ನಾಲ್ಕನೇ ಪ್ಲೇಸಲ್ಲಿ ಬಂದು ರಜತ್ ಅವರು ಇರ್ತಾರೆ ನನ್ನ ಪ್ರಕಾರ. ಸೊ ಅದಾದಮೇಲೆ ಇನ್ನೂ ಇಬ್ಬರು ಜನ ಟಾಪ್ ಸಿಕ್ಸ್ ಕನ್ಸಿಡರ್ ಮಾಡೋದು ಈ ಒಂದು ಸೀಸನಲ್ಲಿ. ಸೊ ಮೋಕ್ಷಿತ, ತ್ರಿವಿಕ್ರಮ್, ಹನುಮಂತ, ರಜತ್ ಆದಮೇಲೆ ನನ್ನ ಪ್ರಕಾರ ಮೇ ಬಿ ಭವ್ಯಗೌಡ ಮತ್ತು ಉಗ್ರಂ ಮಂಜು ಟಾಪ್ ಸಿಕ್ಸಲ್ಲಿ ಇರ್ತಾರೆ ಅಂತ ಅನ್ಸುತ್ತೆ. ಅಥವಾ ಭವ್ಯ ಅಥವಾ ಗೌತಮಿ ಅವರು ಅವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಬರ್ತಾರೆ. ಸೊ ಮೇ ಬಿ ಭವ್ಯನ ಸೆಲೆಕ್ಟ್ ಮಾಡ್ಕೋಬೋದು ಅಂದರೆ ನನ್ನ ಒಂದು ಒಪಿನಿಯನ್ ಪ್ರಕಾರ. ಸೊ ನೀವು ಕೂಡ ನಿಮ್ಮ ಟಾಪ್ ತ್ರೀ ಮತ್ತು ನಿಮ್ಮ ಟಾಪ್ ಫೈವ್ ಯಾರು ಇರ್ತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಮುಂದಿನ ವಾರ ಅಂತ ಬಂದಾಗ ನಿಮಗೆ ಗೊತ್ತಿದ್ದರೆ ಇವಾಗ ಹೋದ ವಾರದಲ್ಲಿ ಶಿಶಿರ್ ಅವ್ರ ಮನೆಯಿಂದ ಈಚೆ ಹೋಗ್ತಾರೆ. ಈ ವಾರ ಬಂದು ಗೋಲ್ಡ್ ಸುರೇಶ್ ಅವರು ಅಂದರೆ ಅವ್ರ ಬಿಸ್ನೆಸ್ ಪ್ರಾಬ್ಲಮ್ ಆಗಿರೋ ಕಾರಣ ಆ ಒಂದು ಅಂದರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ. ಸೊ ಅವ್ರು ಬಂದು ಈ ವಾರ ಎಲಿಮಿನೇಟ್ ಆಗಿರೋ ಥರ ಅರ್ಥ ಅದು. ಅಂದರೆ ಓಟ್ಸ್ಗಳು ಅಂದರೆ ಓಟ್ಸ್ಗಳು ಅವ್ರು ಇದ್ದರೂ ಕೂಡ ಕ್ಯಾಪ್ಟನ್ ಇದ್ದರು, ಅವರು ಕೂಡ ನಾಮಿನೇಷನ್ ಕೂಡ ಇದ್ದಿಲ್ಲ. ಬಟ್ ಪರ್ಸನಲ್ ಈಚೆ ಬಂದಿರೋ ಕಾರಣ ಅವರೇ ಈ ವಾರ ಅವರೇ ಈ ವಾರ ಬಂದು ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅಂತ ಅರ್ಥ ಬರುತ್ತೆ ಅಲ್ಲಿ. ಸೊ ಸೊ ಅಂದರೆ ಇನ್ಫ್ಯಾಕ್ಟ್ ಅವರು ಒಂದು ವಿಟಿ ಕೂಡ ಹಾಕ್ಬಿಟ್ಟು ತೋರಿಸ್ತಾರೆ ಅಲ್ಲಿ. ಓಕೆ, ಸೊ ಅದಾದಮೇಲೆ ಮುಂದಿನ ವಾರ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆ ಯಾರು ಹೊರಗಡೆ ಹೋಗಬೇಕು ಅಂತ ನಿಮ್ಮ ಒಂದು ಆಸೆ ಇದೆಯೋ? ತುಂಬ ಜನಗಳಿಗೆ ಚೈತ್ರ ಅಂತ ಇರುತ್ತೆ, ಐಶ್ವರ್ಯ ಅಂತಲೂ ಕೂಡ ಇರುತ್ತೆ. ಬಟ್ ನನ್ನ ಪ್ರಕಾರ ಚೈತ್ರ ಅವ್ರನ್ನ ಇಷ್ಟು ಬೇಗ ಕಳ್ಸಲ್ಲ ಬರೋ. ಐಶ್ವರ್ಯನ ಕಳಿಸಿ, ಧನರಾಜ್ನ ಕಳಿಸಿ, ಅಲ್ಲಿ ಆಮೇಲೆ ಮತ್ತೆ ಅಂದರೆ ಮನೇಲಿ ಮಿಕ್ಕಿರೋ ಬೇರೆ ಕಂಟೆಸ್ಟೆಂಟ್ಗಳನ್ನ ಕಳಿಸಿದ ಮೇಲೇ ಚೈತ್ರ ಅವ್ರನ್ನ ಕಳಿಸೋದು. ಡೆಫಿನೆಟ್ಲಿ ಏನ್ ಗೊತ್ತಾ, ಫಿನಾಲಿ ವಾರದವರೆಗೂ ಇಟ್ಕೋತಾರೆ. ಟಾಪ್ ಫೈವ್ ಟಾಪ್ ಸಿಕ್ಸಲ್ಲಿ ಬರೋದು ಡೌಟ್ ಅವರು, ನನ್ನ ಪ್ರಕಾರ ಬರೋದಿಲ್ಲ ಅಂತ ಅನಿಸುತ್ತೆ. ಬಟ್ ಫಿನಾಲೆ ವಾರ ಏನಿರುತ್ತಲ್ಲ ಅಲ್ಲಿವರು ಕೂಡ ಹಂಡ್ರೆಡ್ ಪರ್ಸೆಂಟ್ ಚೈತ್ರ ಇದ್ದೇ ಇರ್ತಾರೆ. ಏನಕ್ಕಂದ್ರೆ ಮನೇಲಿ ಜಗಳಗಳಾಗ್ತಾ ಇರೋದು ಮೇನ್ಲಿ ಅವ್ರ ಅಂದರೆ ಅವರಿಂದ, ಚೈತ್ರ ಮತ್ತು ಉಗ್ರಂ ಮಂಜು. ಅಂದರೆ ಉಗ್ರಂ ಮಂಜು ಸ್ವಲ್ಪ ಡೌನ್ ಆಗಿದ್ದಾರೆ ಇವಾಗ. ಅದೇ ರಜತ್ ಅವ್ರು ಬಂದ ಮೇಲೆ ರಜತ್ ಅವರೇ ಉಗ್ರಂ ಮಂಜು ಅವ್ರ ಪ್ಲೇಸ್ನ ಕೂಡ ತಗೊಂಡಿದ್ದಾರೆ ಅಂತ ಕಿಚ್ಚ ಸುದೀಪ್ ಡಿಸ್ಕಷನ್ ಕೂಡ ಮಾಡ್ತಾರೆ ಶನಿವಾರದ ಎಪಿಸೋಡಲ್ಲಿ. ಸೊ ಅದೇ ಉಗ್ರಂ ಮಂಜು ಅವರು ಇರ್ತಾರೆ, ಬಟ್ ಚೈತ್ರ ಅವರು ಫಿನಾಲೆ ವಾರದವರೆಗೂ ಇರಲ್ಲ. ಫಿನಾಲೆ ವಾರದವರೆಗೂ ಇರ್ತಾರೆ, ಬಟ್ ಫಿನಾಲೆ ವಾರಕ್ಕಿರಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ಅದು ಮಾತ್ರ ಕನ್ಫರ್ಮ್ ಆಗಿ ಹೇಳ್ತೀನಿ ನಾನು. ಸೊ ಹೇಳಿದ್ನಲ್ಲ, ನನ್ನ ಪ್ರಕಾರ ಟಾಪ್ ಸಿಕ್ಸ್ ಯಾವುದೇ ಅಂದ್ಬಿಟ್ಟು ಮೋಕ್ಷಿತ, ಹನುಮಂತ, ತ್ರಿವಿಕ್ರಮ್, ರಜತ್ ನಾಲ್ಕು ಜನ ಟಾಪ್ ಫೋರ್ ಫಿಕ್ಸ್ ಇವರು. ಅದರಲ್ಲಿ ನಾಲ್ಕನೇ ಪ್ಲೇಸಲ್ಲಿ ರಜತ್ ಅವ್ರು ಬರ್ತಾರೆ. ಸೊ ಅದಾದಮೇಲೆ ಇನ್ನೂ ಇಬ್ಬರು ಜನ ಟಾಪ್ ಸಿಕ್ಸಲ್ಲಿ ಯಾರು ಅಂದರೆ ಉಗ್ರಂ ಮಂಜೂರು ಮತ್ತು ಭವ್ಯಗೌಡರು. ಸೊ ನನ್ನ ಪ್ರಕಾರ ಐಶ್ವರ್ಯ ಅವರು ಅಂತ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಬಂದು ನಾಮಿನೇಟ್ ಆಗ್ತಾರೆ. ನಾಮಿನೇಟ್ ಆದಮೇಲೆ ಅವರೇ ಬಂದು ಈ ವಾರ ಬಿಗ್ ಬಾಸ್ ಮನೆಯಿಂದ ಈಚೆ ಬರ್ತಾರೆ ಅಂತ ಕೂಡ ನನಗೆ ಅನಿಸುತ್ತೆ. ಸೊ ನಿಮ್ಮ ಪ್ರಕಾರ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಮತ್ತು ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಬರಬೇಕು ಅಂತ ನಿಮಗೆ ಅನಿಸುತ್ತೋ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇನ್ನೂ ಕೂಡ ಯಾರು ಲೈಕ್ ಮಾಡಿಲ್ಲ ವೀಡಿಯೋಗೆ ಲೈಕ್ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಅದಾದಮೇಲೆ ಅಂದರೆ ಟೆಲಿ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಆಗಿರುವಂಥ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಹಾಕೊಳ್ಳಿ. ಸೊ ಪ್ರತಿಯೊಂದು ಅಪ್ಡೇಟ್ ಕೂಡ ಅಲ್ಲಿ ಸಿಗ್ತಾ ಇರುತ್ತೆ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.